ಧಾರವಾಡದ.
ನನ್ನ ಹೆಸರು ಸುರೇಶ್ ಎಂ ಹೊಸ್ಮನಿ. ನಾನು ಮುಖ್ಯೋಪಾಧ್ಯಾಯನಾಗಿ ದುರ್ಗದ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತು ಮೇ ಇಪ್ಪತ್ತೊಂದರಂದು ನಾನು ಮುಖ್ಯೋಪಾಧ್ಯಾಯನಾಗಿ ಇಲ್ಲಿ ಹಾಜರಾಗಿರ್ತೇನೆ. ಮತ್ತು ಸುಮಾರು ಕಳೆದ ಐದು ವರ್ಷಗಳಿಂದ ನಾನು ಮುಖ್ಯೋಪಾಧ್ಯಾಯನಾಗಿ ದುರ್ಗದ ಪ್ರೌಢಶಾಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಹಿಂದೆ ನಾನು ಇಪ್ಪತ್ತು ವರ್ಷಗಳ ಕಾಲ ಎನ್ ಎಮ್ ಡಿ ಬಾಲಿಕಾ ಪ್ರೌಢಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೆ. ನಾನು ಮತ್ತು ಬಡ್ತಿ ಪಡ್ಕೊಂಡ್ಮೇಲೆ ಈಗ ದುರ್ಗದ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯನಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಮತ್ತು ನಮ್ಮ ದುರ್ಗದ ಪ್ರೌಢಶಾಲೆ ಸುಮಾರು ಒಂದು ನೂರ ಐದು ವರ್ಷಗಳ ಇತಿಹಾಸವನ್ನು ಹೊಂದಿದ್ದಂಥದ್ದು. ಸುಮಾರು ಒಂದು ಹದಿನೈದು ಮುಖ್ಯೋಪಾಧ್ಯಾಯರು ಇಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಜೊತೆಗೆ ಇಬ್ಬರು ಶಿಕ್ಷಕರು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಂಥ ಶಾಲೆ ಇದು ದುರ್ಗದ ಪ್ರೌಢಶಾಲೆ. ಕರ್ನಾಟಕ ರಾಜ್ಯದಲ್ಲಿನ ಇಬ್ಬರು ರಾಷ್ಟ್ರ ಪ್ರಶಸ್ತಿ ಪಡೆದಂಥ ಶಾಲೆ ಅಂತ ಹೇಳಿಕೊಳ್ಳಿಕ್ಕೆ ನಂಗೆ ಭಾಳ ಹೆಮ್ಮೆ ಅನಿಸ್ತದೆ. ಒಬ್ಬರು ಬಿ ಟಿ ಶೆಟ್ಟರ್, ಇನ್ನೊಬ್ಬರು ಟಿ ಜಿ ಉಗ್ರಾಣ್ಕರ್. ಇಬ್ಬರು ರಾಷ್ಟ್ರ ಪ್ರಶಸ್ತಿ ಪಡೆದು ಇಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಬಿ ಟಿ ಶೆಟ್ಟರ್ ಸರ್ ಮೂವತ್ತೆರಡು ವರ್ಷಗಳ ಕಾಲ ಮೂವತ್ತೆರಡು ವರ್ಷಗಳ ಕಾಲ ಮುಖ್ಯೋಪಾಧ್ಯಾಯರಾಗಿ ದುರ್ಗದ ಪ್ರೌಢಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಮತ್ತು ಹಾಗೆ ಅದೇ ಥರನಾಗಿ ಟಿ ಜಿ ಉಗ್ರಾಣ್ಕರ್ ಸರ್ ಸಹ ಸರ್ ಸರ್ ಮುಖ್ಯೋಪಾಧ್ಯಾಯರಾಗಿ ದುರ್ಗದ ಪ್ರೌಢ ಪ್ರೌಢಶಾಲೆಯಲ್ಲಿ ಇಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ನಮ್ಮ ದುರ್ಗದ ಪ್ರೌಢಶಾಲೆಯು ಅತ್ಯಂತ ಹಳೆಯದಾದಂಥ ಶಾಲೆ. ಧಾರವಾಡ ಧಾರವಾಡ ಬಿಟ್ಟರೆ ನಂತರ ಹಂಸಭಾವಿನೇ ಏನಪ್ಪ ಅಂದ್ರೆ ಇಲ್ಲಿ ವಿದ್ಯಾಕೇಂದ್ರವಾಗಿ ಪರಿಗಣಿಸಿದೆ. ಇಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಪಡ್ಕೊಂಡಂಥವರು ಇವತ್ತು ನಮ್ಮ ದೇಶದ ಮೂಲೆ ಮೂಲೆಗಳಲ್ಲಿ, ಈ ದೇಶ ಆಮ್ಯಾಕ ಈ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಏನಪ್ಪ ಅಂದ್ರೆ ಇಲ್ಲಿ ಡಾಕ್ಟರ್ಗಳಾಗಿ, ಇಂಜಿನಿಯರ್ಗಳಾಗಿ, ಇನ್ನು ಬೇರೆ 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 ಹುದ್ದೆಗಳಲ್ಲಿ ಅನುಭವಿಸಿದ್ದಾರೆ. ಕೆಲವು ವ್ಯಕ್ತಿಗಳು ಬೇರೆ ರಾಷ್ಟ್ರಗಳಲ್ಲಿ ಫ್ಯಾಕ್ಟ್ರಿಗಳನ್ನ ಸ್ಥಾಪನೆ ಮಾಡಿ ಅಂದ್ರೆ ಹಲವಾರು ಜನಗಳಿಗೆ, ವಿದ್ಯಾರ್ಥಿಗಳಿಗೆ ಇವತ್ತವರು ಕೆಲಸವನ್ನು ನೀಡಿದ್ದಾರೆ. ಅಂಥ ಪ್ರಾಶಸ್ತ್ಯ ಪಡೆದಂಥ ಇದು ಶಾಲೆ. ಇಲ್ಲಿ ನಾನು ಬಂದ ಮೇಲೆ ನಾನು ಬಂದ ಮೇಲೆ ನನ್ನ ಕೈಯಲ್ಲಿ ಸುಮಾರು ಈ ಮೂರು ವಿದ್ಯಾರ್ಥಿಗಳು ಮೂರು ವಿದ್ಯಾರ್ಥಿಗಳು ಡಾಕ್ಟರ್ ಮಾಡಿದ್ದಾರೆ. ಎಂ ಬಿ ಬಿ ಎಸ್ ಮಾಡಿಕೊಂಡು, ಎಮ್ ಡಿ ಮಾಡಿಕೊಂಡು ಇವತ್ತವರು ಒಳ್ಳೆಯ ವೃತ್ತಿಯಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಆಮೇಲೆ ಸುಮಾರು ವಿದ್ಯಾರ್ಥಿಗಳು ಇಂಜಿನಿಯರ್ ಆಗಿ ಹೊರಹೊಮ್ಮಿದ್ದಾರೆ. ಅತ್ಯಂತ ಸುರಕ್ಷಿತವಾದಂಥ ಒಂದು ಶಾಲೆ ನಮ್ಮದಾಗಿದೆ. ಮತ್ತು ನಮ್ಮ ಶಾಲೆಯಲ್ಲಿ ಕಲೀಲಿಕ್ಕೆ ಬೇರೆ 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 ಊರುಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಆಗ ಆಗಮಿಸ್ತಾ ಇದ್ದಾರೆ. ಯಾಕೆ ಆಗಮಿಸ್ತಾ ಇದ್ದಾರಪ್ಪ ಅಂದ್ರೆ ಇಲ್ಲಿ ಇಲ್ಲಿ ಶಿಕ್ಷಕರು ಕೊಡ್ತಕ್ಕಂಥ ವಿದ್ಯಾರ್ಜನೆ, ಶಿಕ್ಷಕರು ಕೊಡ್ತಕ್ಕಂಥ ಒಂದು ಪ್ರಾಮಾಣಿಕ ಸೇವೆಯಿಂದ ಏನಪ್ಪ ಅಂತಂದ್ರೆ ಸುಮಾರು ಇಪ್ಪತ್ತೆಂಟು ಹಳ್ಳಿಗಳಿಂದ ವಿದ್ಯಾರ್ಥಿಗಳು ನಮ್ಮಲ್ಲಿ ಪ್ರವೇಶವನ್ನು ಪಡೀತಿದ್ದಾರೆ. ಮತ್ತು ಪ್ರತಿ ವರ್ಷ ನಮ್ಮಲ್ಲಿ ನಾಲ್ಕುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಆ, ಇಲ್ಲಿ ವಿದ್ಯಾರ್ಜನೆಯನ್ನು ಮಾಡ್ತಾ ಇದಾರೆ. ಆರನೇ ವರ್ಗ, ಏಳನೇ ವರ್ಗ, ಆಮ್ಯಾಕ ಎಂಟನೇ ವರ್ಗ, ಒಂಬತ್ತನೇ ವರ್ಗ, ಹತ್ತನೇ ವರ್ಗ, ಹೀಗೆ ಒಟ್ಟು ಆ, ಸುಮಾರು ನಾನ್ನೂರು ವಿದ್ಯಾರ್ಥಿಗಳು ನಮ್ಮ ದುರ್ಗದ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಜನೆಯನ್ನ ಮಾಡ್ಕೊಳ್ತಾ ಇದಾರೆ. ನಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಸಹ ಏನಪ್ಪ ಅಂದ್ರೆ ನಾವು ಪ್ರಾಮಾಣಿಕವಾದ ಸೇವೆಯನ್ನ ನೀಡ್ತಾ ಇದ್ದೀವಿ. ಅಲ್ಲಿ ಬಿಸಿ ಊಟದಲ್ಲಿರ್ಬೋದು, ಆಮೇಲೆ ಪಾಠದಲ್ಲಿರ್ಬೋದು, ಆಟದಲ್ಲಿರ್ಬೋದು, ಎಲ್ಲದರಲ್ಲೂ ಸಹ ಏನಪ್ಪ ಅಂತಂದ್ರೆ ಅವ್ರಿಗೆ ಒಳ್ಳೆಯ ಒಂದು ಕೌಶಲ್ಯತೆಯನ್ನು ನಾವು ನೀಡ್ತಾ ಇದ್ದೀವಿ. ಆ ಒಂದು ಪ್ರಾಮಾಣಿಕತೆ ಆ, ಪ್ರಾಮಾಣಿಕತೆಗೆ ನಮಗೆ ಒಳ್ಳೆಯ ಫಲಿತಾಂಶವೂ ಸಹ ಏನಪ್ಪ ಅಂದ್ರೆ ಹೊರಹೊಮ್ಮಿದೆ ನಮಗೆ. ನಮ್ಮ ದುರ್ಗದ ಪ್ರೌಢಶಾಲೆಯಲ್ಲಿ ಕಲಿತಂತ ಹತ್ತೊಂಬತ್ತು ನೂರ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇರ್ತಕ್ಕಂಥ ಆ, ಆ, ನೌಕರಿ ಮಾಡ್ತಕ್ಕಂಥವ್ರು ಮತ್ತು ಆಮೇಲೆ ಆ ವೃತ್ತಿಯಲ್ಲಿ ಹಲವಾರು ವೃತ್ತಿಗಳನ್ನು ಆ, ಪಡೆದುಕೊಂಡು ಇವತ್ತು ಜೀವನ ಮಾಡ್ತಕ್ಕಂಥವ್ರು, ಮತ್ತು ಇಲ್ಲಿ ಕಲ್ತೋಗಿ ಈಗ ತಾನೇ ಜಾಬಿಗೆ ಸೇರಿರುವಂಥವ್ರು ಸೇರಿ ಸೇರಿರುವಂಥವ್ರು ಮತ್ತು ನಮ್ಮ ವಿದ್ಯಾರ್ಥಿಗಳಾಗಿ ಆ, ನಮ್ಮಿಂದ ಕಲಿತು ಹೊರಗಡೆ ಹೋದಂಥ, ಈ ಸದ್ಯದಲ್ಲೇ ಕಲಿತು ಹೋದಂಥ ಎಲ್ಲ ವಿದ್ಯಾರ್ಥಿ ಬಳಗಕ್ಕೂ ನಾನು ನಮ್ಮ ಒಂದು ಆ, ಮೃತ್ಯುಂಜಯ ವಿದ್ಯಾಪೀಠದ ನೂರು ವರ್ಷದ ಆ ಒಂದು ಏನು ಸಂಭ್ರಮಾಚರಣೆಯಲ್ಲಿ ತಾವು ಭಾಗಿಯಾಗಬೇಕೆಂದು ತಮ್ಮಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತೇನೆ. ಸ್ವಾಗತ, ಸುಸ್ವಾಗತ.
ಮೃತ್ಯುಂಜಯ ವಿದ್ಯಾಪೀಠದ ಅಂಗಸಂಸ್ಥೆಯಾದ ನಾಗುಬಾಯಿ ಮಾಮ್ಲೆ ದೇಸಾಯಿ ಬಾಲಕಿಯರ ಪ್ರೌಢಶಾಲೆ ಹಂಸಬಾವಿ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾದ ನಾನು ಜಯಪ್ಪ ಸೋಮಸಾಗರ್. ಈ ಶಾಲೆ ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಸ್ಥಾಪಿತವಾಯಿತು. ಮೃತ್ಯುಂಜಯಪ್ಪಗಳು ಈ ಭಾಗದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರಿಗೆ ಶಿಕ್ಷಣ ಸಿಗಬೇಕು, ಯಾಕಂದ್ರೆ ಆ ಕಾಲ ಕೇವಲ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನ ನೀಡ್ತಕ್ಕಂಥ ಕಾಲದಲ್ಲಿ ಬಾಲಕಿಯರಿಗಾಗಿ ಶಿಕ್ಷಣವನ್ನ ಕೊಡಬೇಕು ಎಂಬ ಉದ್ದೇಶದಿಂದ ಆ ಸಂಕಲ್ಪದೊಂದಿಗೆ ಮೃತ್ಯುಂಜಯಪ್ಪಗಳು ನಾಗುಬಾಯಿ ಮಾಮ್ಲೆ ದೇಸಾಯಿ ಬಾಲಕಿಯರ ಪ್ರೌಢಶಾಲೆಯನ್ನ ಪ್ರಾರಂಭಿಸಿದರು. ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳು ಶಿಕ್ಷಣವನ್ನ ಪಡೆಯುವುದು ಅವರ ಉದ್ದೇಶ ಆಗಿತ್ತು. ಆ ಕಾರಣದಿಂದಾಗಿ ನಮ್ಮ ಶಾಲೆ ನಮ್ಮ ಶಾಲೆಯಲ್ಲಿ ಕಲಿತಂತ ಅನೇಕ ವಿದ್ಯಾರ್ಥಿನಿಯರು ಇವತ್ತು ಜಗತ್ತಿನಾದ್ಯಂತ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ರಾಜ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಅನೇಕ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದಾರೆ. ಅವರೆಲ್ಲರೂ ಕೂಡ ಮತ್ತ ಈ ಶಾಲೆ ಬಗ್ಗೆ ಅಭಿಮಾನ ಇಟ್ಕೊಂಡಂಥವ್ರು, ಈ ಸಂಸ್ಥೆ ಬಗ್ಗೆ ಅಭಿಮಾನ ಇಟ್ಕೊಂಡಂಥವ್ರು, ಅನೇಕ ಶಿಕ್ಷಣ ಪ್ರೇಮಿಗಳು, ಅಭಿಮಾನಿ ಇಟ್ಕೊಂಡಂತ ಅನೇಕ ಮಹಾಜನರು ಡಿಸೆಂಬರ್ ಒಂಬತ್ತನೇ ತಾರೀಕು ಮೃತ್ಯುಂಜಯ ವಿದ್ಯಾಪೀಠದ ಒಂದು ಶತಮಾನೋತ್ಸವ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಡಿಸೆಂಬರ್ ಒಂಬತ್ತನೇ ತಾರೀಕಿಗೆ ಎಲ್ಲೆಲ್ಲಿ ನಮ್ಮ ಮೃತ್ಯುಂಜಯ ವಿದ್ಯಾಪೀಠದಲ್ಲಿ ಓದಿದಂಥ ಅಭಿಮಾನಿಗಳು ಇದ್ದಾರೆ, ಅವರೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು, ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಜೊತೆಗೆ ನಾವು ಅವತ್ತು ಡಿಸೆಂಬರ್ ಒಂಬತ್ತನೇ ತಾರೀಕು ಬರ್ತಕ್ಕಂಥ ದೂರದಿಂದ ಬರ್ತಕ್ಕಂಥ ಎಲ್ಲ ಮಹಾಜನತೆಗೆ ನಾವು ಅವರಿಗೆ ಬೆಳಗಿನ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ, ಊಟ ಉಪಚಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ, ವಸತಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ, ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ತಮ್ಮೆಲ್ಲರಿಗೂ ನಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ. ಜೊತೆಗೆ ಮೃತ್ಯುಂಜಯ ವಿದ್ಯಾಪೀಠ ಬಡವರನ್ನ ವಿದ್ಯಾವಂತರನ್ನಾಗಿ ಮಾಡೋದು ಈ ಸಂಸ್ಥೆಯ ಗುರಿ. ಆ ರೀತಿಯಾಗಿ ಅನೇಕ ಬಡ ಮಕ್ಕಳು ಇಲ್ಲೇ ಶಿಕ್ಷಣವನ್ನು ಪಡೆದಿದ್ದಾರೆ. ನಾನು ಕೂಡ ಹತ್ತೊಂಬತ್ ನೂರ ಎಂಬತ್ತೈದು ಎಂಬತ್ತಾರರಿಂದ ಹತ್ತೊಂಬತ್ ನೂರ ತೊಂಬತ್ತೊಂದು ತೊಂಬತ್ತೆರಡರವರೆಗೆ ಐದು ವರ್ಷ ಶಿಕ್ಷಣವನ್ನು ನಾನು ಇಲ್ಲೇ ಪೂರೈಸಿ ಇಲ್ಲೇ ನಾನು ಮುಖ್ಯೋಪಾಧ್ಯಾಯನಾಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದೇನೆ. ಹಾಗೆ ಮೃತ್ಯುಂಜಯಪ್ಪಗಳು ಇಲ್ಲಿ ಓದಿದಂಥವರಿಗೆ ಆಶೀರ್ವಾದದೊಂದಿಗೆ ಎಲ್ಲರೂ ಇವತ್ತು ಶಿಕ್ಷಣವನ್ನು ಪಡೆದು ಉತ್ತಮ ಜೀವನ ಮಟ್ಟವನ್ನು ಮಾಡ್ತಾ ಇದ್ದಾರೆ. ಈ ಮೃತ್ಯುಂಜಯ ವಿದ್ಯಾಪೀಠದಲ್ಲಿ ಓದಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಳ್ಳೆ ಸಂಸ್ಕಾರ ಸಂಸ್ಕೃತಿಯನ್ನ ಕಲಿತು ಒಳ್ಳೆ ನಾಗರಿಕರಾಗಿ ಅವರು ಇವತ್ತು ಸಮಾಜದಲ್ಲಿ ಒಂದು ಉತ್ತಮ ಪ್ರಜೆಗಳಾಗಿ ಕಾರ್ಯವನ್ನ ನಿರ್ವಹಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಈ ರೀತಿಯಾಗಿ ಆ ಮೃತ್ಯುಂಜಯ ವಿದ್ಯಾಪೀಠದ ಬಗ್ಗೆ ಅಭಿಮಾನ ಇಟ್ಟುಕೊಂಡಂತ ಆ ಹಳೆಯ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿನಿಯರು ಡಿಸೆಂಬರ್ ಒಂಬತ್ತರ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ, ತಾವೆಲ್ಲರೂ ಬರಬೇಕು, ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತಂದು ನಾನು ಮತ್ತೊಮ್ಮೆ ತಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ.
ಮೃತ್ಯುಂಜಯ ವಿದ್ಯಾಪೀಠದ ಅಂಗಸಂಸ್ಥೆಯಾದ ಮಹಾಂತಸ್ವಾಮಿ ಕಲಾ ವಿಜ್ಞಾನ ಮತ್ತು ವಾಣಿಜ್ಯ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯನಾದ ಶ್ರೀ ಎಸ್ ಎ ತಿಪ್ಪೇಶ್ ಆದ ನಾನು ತಮ್ಮಲ್ಲಿ ಕೋರಿಕೊಳ್ಳುವುದೇನೆಂದರೆ, ಜಾತಿ ಮತ ಧರ್ಮದ ತಾರತಮ್ಯವಿಲ್ಲದೆ ಬಡವರನ್ನು ವಿದ್ಯಾವಂತರು ಮತ್ತು ಸಂಸ್ಕಾರವನ್ನಾಗಿಸುವ ಧ್ಯೇಯದೊಂದಿಗೆ ಪ್ರಾರಂಭವಾದ ಮೃತ್ಯುಂಜಯ ವಿದ್ಯಾಪೀಠದ ಶತಮಾನೋತ್ಸವ ಹಾಗೂ ನಮ್ಮ ಪದವಿ ಮಹಾವಿದ್ಯಾಲಯದ ಸುವರ್ಣ ಮಹೋತ್ಸವ ಸಂಭ್ರಮ ಇದೇ ಡಿಸೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಲಿದೆ. ನಮ್ಮ ಮಹಾವಿದ್ಯಾಲಯದಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಪ್ರಾಚಾರ್ಯರು, ಬೋಧಕ ಬೋಧಕೇತರ ಸಿಬ್ಬಂದಿಗಳು ಮತ್ತು ನಮ್ಮ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡಿರುವ ಎಲ್ಲ ವಿದ್ಯಾರ್ಥಿಗಳು ಈ ಶತಮಾನೋತ್ಸವ ಸಂಭ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕೆಂದು ಕೋರುತ್ತೇನೆ.
ಹಂಸಭಾವಿಯ ಮೃತ್ಯುಂಜಯ ವಿದ್ಯಾಪೀಠದ ಅಂಗಸಂಸ್ಥೆಯಾದಂಥ ರೂರಲ್ ಪಾಲಿಟೆಕ್ನಿಕ್ನ ಪ್ರಾಚಾರ್ಯನಾದ ನಾನು ಎಸ್ ಕೆ ಚನ್ನವೀರಗೌಡರ್. ನಮ್ಮ ರೂರಲ್ ಪಾಲಿಟೆಕ್ನಿಕ್ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಸ್ಥಾಪನೆಗೊಂಡು ಇಂದಿಗೆ ನಲವತ್ತೆರಡು ವರ್ಷಗಳು ಆಗಿದೆ. ರಜತ ಮಹೋತ್ಸವವನ್ನು ಕೂಡ ಆಚರಿಸಿಕೊಂಡಿದೆ. ನಮ್ಮ ಸಂಸ್ಥೆಯಲ್ಲಿ ನಾಲ್ಕು ಬ್ರಾಂಚ್ಗಳಿರ್ತವೆ. ಮೊದಲನೇದು ಮೆಕ್ಯಾನಿಕಲ್, ಆಟೋಮೊಬೈಲ್ ಮತ್ತು electrical, electronics, electronics and communication ಅಂತಕ್ಕಂಥ ನಾಲ್ಕು ಬ್ರಾಂಚ್ಗಳಿದ್ದಾವೆ. ತಮ್ಮೆಲ್ಲರಿಗೂ ಗಮನಕ್ಕೆ ತರುವುದೇನೆಂದರೆ, ಮೃತ್ಯುಂಜಯ ವಿದ್ಯಾಪೀಠವು ಒಂದು ನೂರು ವರ್ಷಗಳ ಶತಮಾನೋತ್ಸವವನ್ನು ಡಿಸೆಂಬರ್ ಒಂಬತ್ತರಂದು ಆಚರಿಸುತ್ತಿರುವ ಹಿನ್ನೆಲೆಯಲ್ಲಿ ನಾನು ಪ್ರಾಚಾರ್ಯನಾಗಿ ಹಳೆಯ ವಿದ್ಯಾರ್ಥಿಗಳನ್ನು, ಇಂದು ಈಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು, ನಿವೃತ್ತ ಶಿಕ್ಷಕರನ್ನು, ನಿವೃತ್ತ ಸಿಬ್ಬಂದಿಯವರನ್ನು, ನಿವೃತ್ತ ಪ್ರಾಚಾರ್ಯರುಗಳನ್ನು ಆ ಒಂದು ಶತಮಾನೋತ್ಸವದಲ್ಲಿ ಎಲ್ಲರೂ ಬಂದು ಭಾಗಿಯಾಗಿ ಆ ಶತಮಾನೋತ್ಸವವನ್ನು ಸಂಭ್ರಮಿಸೋಣ ಎಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ನಮಸ್ಕಾರ.
ಧಾರವಾಡದ ಪುರದ ಚಾರು ಮುರುಘಾ ಮಠದ.
ಮೃತ್ಯುಂಜಯ ವಿದ್ಯಾಪೀಠದ ಅಂಗಸಂಸ್ಥೆಯಾದ ಶ್ರೀ ಮೃತ್ಯುಂಜಯ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ನಾನು ಶ್ರೀಮತಿ ರೇಣುಕಾ ಹುಲಿಹಳ್ಳಿ ಎರಡ್ ಸಾವಿರದ ಆರರಿಂದ ಇಲ್ಲಿ ಸೇವೆ ಸಲ್ಲಿಸುತ್ತಿದ್ದೇನೆ. ಶ್ರೀ ಮೃತ್ಯುಂಜಯ ವಿದ್ಯಾಪೀಠದ ಶತಮಾನೋತ್ಸವ ಇದೇ ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಲಿರುವ ಶತಮಾನೋತ್ಸವಕ್ಕೆ ಇಲ್ಲಿ ಕಲಿತಂತಹ ಹಳೆಯ ವಿದ್ಯಾರ್ಥಿಗಳು ಹಾಗೂ ಇಲ್ಲಿ ಸೇವೆ ಸಲ್ಲಿಸಿದಂತಹ ಎಲ್ಲ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಶ್ರೀ ಮೃತ್ಯುಂಜಯ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಸ್ಥಾಪನೆಗೊಂಡು ಕೇವಲ ಮೂವತ್ತು ವಿದ್ಯಾರ್ಥಿಗಳಿಂದ ಸ್ಥಾಪನೆಯಾದ ಶಾಲೆಯು ಸುಂದರವಾದ ಕಟ್ಟಡ ಹಾಗೂ ದಕ್ಷ ಸಿಬ್ಬಂದಿಯೊಂದಿಗೆ ಇಂದು ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಒಳಗೊಂಡು ಯಶಸ್ವಿಯತ್ತ ಸಾಗುತ್ತಿದೆ ಎಂದು ಹೇಳಲು ಹೆಮ್ಮೆಯಾಗುತ್ತದೆ. ಮತ್ತೊಮ್ಮೆ ಎಲ್ಲರಿಗೂ ಶತಮಾನೋತ್ಸವಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಬಂದು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಎಂದು ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು.
ಎಂ ಸಿ ಪಾಟೀಲ್ ಅಂತ, ಮಹಂತಸ್ವಾಮಿ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರಾಚಾರ್ಯ. ಈ ದಿನ ನಾನು ವಿಶೇಷವಾಗಿ ಮಾತಾಡೋದು ಅಂತ ಹೇಳಿದರೆ, ನಮ್ಮ ಮೃತ್ಯುಂಜಯ ವಿದ್ಯಾಪೀಠ ಬರುವ ಡಿಸೆಂಬರ್ ಒಂಬತ್ತನೇ ತಾರೀಕು ಶತಮಾನೋತ್ಸವ ಸಂಭ್ರಮವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ಈ ಶತಮಾನದ ಸಂಭ್ರಮದಲ್ಲಿ ಮೃತ್ಯುಂಜಯ ವಿದ್ಯಾಪೀಠದ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಓದಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಯಾವತ್ತೂ ಮೃತ್ಯುಂಜಯ ವಿದ್ಯಾಪೀಠದ ಅಭಿಮಾನಿಗಳು, ಶಿಕ್ಷಣ ಪ್ರೇಮಿಗಳು. ಆ ಡಿಸೆಂಬರ್ ಒಂಬತ್ತನೇ ತಾರೀಕು ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಆ ಸಂಭ್ರಮವನ್ನು ವಿಜೃಂಭಿಸಬೇಕಾಗಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ, ಮೃತ್ಯುಂಜಯ ವಿದ್ಯಾಪೀಠ ತಮಗೆಲ್ಲ ಗೊತ್ತಿರೋ ಹಾಗೆ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಘ ಅಂತ ಪ್ರಾರಂಭ ಆಗಿದ್ದು, ಧಾರವಾಡದ ಮೃತ್ಯುಂಜಯ ಅಪ್ಪಗಳ ಪಾದಸ್ಪರ್ಶದಿಂದ ಈ ನೆಲ ಪಾವನ ಆಗಿರೋದು. ಆ ಮೃತ್ಯುಂಜಯ ಅಪ್ಪಗಳು ಯಾವ ಗಳಿಗೆಯಲ್ಲಿ ಈ ಹಂಸಬಾವಿ ಗ್ರಾಮಕ್ಕೆ ಪಾದಸ್ಪರ್ಶ ಮಾಡಿದ್ರೋ ಆಗಲೇ ಈ ಕಾಡು ನಾಡಾಗಿ ಪರಿವರ್ತನೆ ಆಗಿರ್ತಕ್ಕಂಥದ್ದು. ಅಂತಹ ಶಿಕ್ಷಣ ಸಂಸ್ಥೆಯನ್ನ ಸಸಿ ನೆಟ್ಟು ಅದು ಇಂದು ಬೃಹತ್ತಾದಂಥ ಮರವಾಗಿ ಬೆಳಿಲಿಕ್ಕೆ ಅನೇಕ ಮಹನೀಯರ ಶ್ರಮ, ಸೇವೆ ಇಲ್ಲಿ ಸಮರ್ಪಿತವಾಗಿದೆ. ಆ ಕಾರಣಕ್ಕಾಗಿ ಹತ್ತೊಂಬತ್ತು ನೂರ ಹದಿನೆಂಟರಿಂದ ಎರಡು ಸಾವಿರದ ಹದಿನೆಂಟು ನಿರರ್ಗಳವಾಗಿ, ನಿರಂತರವಾಗಿ, ಯಾವುದೇ ಚ್ಯುತಿ ಇಲ್ಲದೆ, ಭಂಗವಿಲ್ಲದೆ ನೂರು ವರ್ಷಗಳ ಕಾಲ ನಡೆದುಕೊಂಡು ಬಂದು ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಡಿಸೆಂಬರ್ ಒಂಬತ್ತನೇ ತಾರೀಕಿನಂದು ನಾವು ಸುತ್ತೂರು ಜಗದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಆ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಆ ಮುರುಘಾಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮತ್ತು ಶಿರಾಳಕೊಪ್ಪ ವಿರಕ್ತ ಮಠದ ಸಿದ್ದೇಶ್ವರ ಮಹಾಸ್ವಾಮಿಗಳು ಸಮ್ಮುಖವನ್ನು ವಹಿಸಿಕೊಂಡು ವಿವಿಧ ಗಣ್ಯಾತಿ ಗಣ್ಯರು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಮತ್ತೆ ಮನೋರಂಜನೆ ಕಾರ್ಯಕ್ರಮಗಳು ಕೂಡ ಹಮ್ಮಿಕೊಳ್ಳಲಾಗಿದೆ. ಆ ಒಂಬತ್ತನೇ ತಾರೀಕಿನ ಪೂರ್ವಭಾವಿಯಾಗಿ ಡಿಸೆಂಬರ್ ಎರಡನೇ ತಾರೀಕಿನಿಂದ ಆರನೇ ತಾರೀಕಿನವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಆ ಕಾರಣಕ್ಕಾಗಿ ಎಲ್ಲ ಈ ಮೃತ್ಯುಂಜಯ ವಿದ್ಯಾಪೀಠದ ಅಭಿಮಾನಿಗಳು, ಶಿಕ್ಷಣ ಪ್ರೇಮಿಗಳು, ಹಳೆ ವಿದ್ಯಾರ್ಥಿಗಳು, ಈಗ ಕಲಿತು ಕಲಿಯುವಂತಹ ವಿದ್ಯಾರ್ಥಿಗಳು, ಮತ್ತೆ ಇಲ್ಲಿ ಸೇವೆಯನ್ನ ಸಲ್ಲಿಸಿ ನಿವೃತ್ತಿಗೊಂಡಂತಹ ಬೋಧಕ ಬೋಧಕೇತರ ಸಿಬ್ಬಂದಿಯವರು ಎಲ್ಲರೂ ಕೂಡ ಈ ಹಬ್ಬದಲ್ಲಿ, ಶತಮಾನೋತ್ಸವದ ಹಬ್ಬದಲ್ಲಿ ತಾವು ಪಾಲ್ಗೊಂಡು ಈ ಹಬ್ಬವನ್ನ ಸಂಭ್ರಮಿಸಿ ಆ ಮೃತ್ಯುಂಜಯ ಅಪ್ಪಗಳ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಮೃತ್ಯುಂಜಯ ವಿದ್ಯಾಪೀಠದ ಅಂಗಸಂಸ್ಥೆಯಾದ ಶ್ರೀ ಶಿವಯೋಗೀಶ್ವರ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಪ್ರಧಾನ ಗುರುಮಾತೆ ಲಾವಣ್ಯ. ಈ ಒಂದು ಮೃತ್ಯುಂಜಯ ವಿದ್ಯಾಪೀಠದ ಅಂಗಸಂಸ್ಥೆಯು ಎರಡು ಸಾವಿರದ ಹದಿಮೂರರಿಂದ ಪ್ರಾರಂಭವಾಗಿ ಸುಮಾರು ಹನ್ನೆರಡು ವರ್ಷಗಳ ಕಾಲ ಬಡ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮವಾಗಿರ್ತಕ್ಕಂತಹ ಶಿಕ್ಷಣ ಕೊಡುವಲ್ಲಿ ಯಶಸ್ವಿಯಾಗಿದೆ. ಮೃತ್ಯುಂಜಯ ವಿದ್ಯಾಪೀಠದ ಶತಮಾನೋತ್ಸವವು ಇದೇ ಡಿಸೆಂಬರ್ ಒಂಬತ್ತರಂದು ಜರುಗಲಿದೆ. ಆದ ಕಾರಣ ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಶಿಕ್ಷಣ ಪ್ರೇಮಿಗಳು, ಹಳೆಯ ವಿದ್ಯಾರ್ಥಿಗಳು, ಶಿಕ್ಷಕ ಬಾಂಧವರು ಇವರೆಲ್ಲರೂ ಕೂಡ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಪಾಲ್ಗೊಂಡು ಮೃತ್ಯುಂಜಯ ವಿದ್ಯಾಪೀಠದ ಶತಮಾನೋತ್ಸವ ಸಂಭ್ರಮಾಚರಣೆಯನ್ನ ವಿಜೃಂಭಣೆಯಿಂದ ಯಶಸ್ವಿಗೊಳಿಸಲು ತಮ್ಮೆಲ್ಲರ ಸಹಕಾರ ಅವಶ್ಯಕವಾಗಿದೆ. ಎಲ್ಲರಿಗೂ ಆತ್ಮೀಯ ಸ್ವಾಗತವನ್ನ ಮತ್ತೊಮ್ಮೆ ಕೋರುತ್ತೇನೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಧನ್ಯವಾದಗಳು.